ಇಂಗಳಿ ಪಿಕೆಪಿಎಸ್ ಚುನಾವಣೆ ಸ್ವಾಭಿಮಾನಿ ಪೆನಲ್ ಎಂಟು ಸದಸ್ಯರ ಆಯ್ಕೆಯೊಂದಿಗೆ ಮೇಲುಗೈ, ನಾಲ್ಕು ಸ್ಥಾನಗಳಿಗೆ ತೃಪ್ತಿಪಟ್ಟ ಶೇತ್ಕರಿ ಪೆನಲ್. ಅತ್ಯಂತ ಚುರುಸಿನಿಂದ ಮತ್ತು ಪ್ರತಿಷ್ಠೆಯ ಕಣವಾಗಿದ್ದ ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಪಂಚವಾರ್ಷಿಕ ಚುನಾವಣೆಯಲ್ಲಿ ಆಡಳಿತಾರೂಢ ಸ್ವಾಭಿಮಾನಿ ವಿಕಾಸ್ ಅಗಾಡಿ ಪೆನಲ್ನ ಎಂಟು ಸದಸ್ಯರು ಆಯ್ಕೆಯಾಗುವುದರೊಂದಿಗೆ ಮತ್ತೊಮ್ಮೆ ಆಡಳಿತ ನಡೆಸಲು ಸಜ್ಜಾಗಿದ್ದು, ಶೇತ್ಕರಿ ವಿಕಾಸ್ ಸಹಕಾರ ಪೆನಲ್ ಕೇವಲ ನಾಲ್ಕು ಸ್ಥಾನಗಳಿಗೆ ತೃಪ್ತಿಪಟ್ಟುಕೊಳ್ಳಬೇಕಾಯಿತು. ರವಿವಾರ ದಿನಾಂಕ ಇಪ್ಪತ್ತೊಂಬತ್ತರಂದು ಬೆಳಿಗ್ಗೆ ಒಂಬತ್ತರಿಂದ ಪ್ರಾರಂಭಗೊಂಡ ಮತದಾನವು ಸಂಜೆ ನಾಲ್ಕು ಗಂಟೆಯವರೆಗೆ ಶಾಂತ ರೀತಿಯಿಂದ ಸಂಪನ್ನಗೊಂಡಿತು. ಕಳೆದ ಹದಿನೈದು ದಿನಗಳಿಂದ ಆರೋಪ ಪ್ರತ್ಯಾರೋಪಗಳಿಂದ ಇಡೀ ಗ್ರಾಮ ಚುನಾವಣೆ ರಂಗಿನಲ್ಲಿ ಮುಳುಗಿ ಹೋಗಿತ್ತು. ಕಳೆದ ಐದು ವರ್ಷಗಳಿಂದ ಆಡಳಿತ ನಡೆಸುತ್ತಿರುವ ಡಾಕ್ಟರ್ ಅಜಿತ್ ಚಿಗರೆ ಇವರ ನೇತೃತ್ವದ ಸ್ವಾಭಿಮಾನಿ ವಿಕಾಸ್ ಅಗಾಡಿ ಪೆನಲ್ ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಅಣ್ಣಾಸಾಬ್ ಪವಾರ್ ಇವರ ನೇತೃತ್ವದ ಶೇತ್ಕರಿ ವಿಕಾಸ್ ಸಹಕಾರ ಪೆನಲ್ ತಲಾ ಹನ್ನೆರಡು ಸದಸ್ಯರು ಚುನಾವಣೆ ಎದುರಿಸಿದ್ದರು. ಎರಡು ಪೆನಲ್ನ ಸದಸ್ಯರು ಚುನಾವಣೆ ಘೋಷಣೆಗೊಂಡ ದಿನದಿಂದಲೂ ಪ್ರಚಾರ ಕಾರ್ಯ ಭರದಿಂದ ಮಾಡಿ ತಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಲು ಹಗಲಿರುಳು ಶ್ರಮಿಸಿದ್ದರು. ಅಲ್ಲದೆ ರೈತ ಸದಸ್ಯರಿಗೆ ಅನೇಕ ಆಶ್ವಾಸನೆಗಳನ್ನು ಕೂಡ ನೀಡಿದ್ರು. ಆದರೆ ರೈತ ಸದಸ್ಯರು ಮಾತ್ರ ಎಂಟು ಜನ ಸ್ವಾಭಿಮಾನಿ ಪೆನಲ್ನ ಸದಸ್ಯರನ್ನು ಆಯ್ಕೆ ಮಾಡುವ ಮೂಲಕ ಶತಾಯುಗ ತಾಯ ಈ ಸಲ ಅಧಿಕಾರ ಹಿಡಿಯಬೇಕೆಂದು ಛಲಕ್ಕೆ ಬಿದ್ದಿದ್ದ ಶೇತ್ಕರಿ ಪೆನಲ್ಗೆ ಕೇವಲ ನಾಲ್ಕು ಸದಸ್ಯರ ಆಯ್ಕೆ ಮಾಡುವ ಮೂಲಕ ಅವರ ಕನಸನ್ನು ಭಗ್ನಗೊಳಿಸಿದ್ದಾರೆ.
ವಿಡಿಯೋ ವಾಲೆ होते ವಿಡಿಯೋ पण.
ನಿನ್ನೆ ನಡೆದ ಚುನಾವಣೆಯಲ್ಲಿ ಚುನಾವಣಾ ಅಧಿಕಾರಿಯಾಗಿ ಸಹಕಾರ ಇಲಾಖೆಯ ಎಸ್ಪಿ ಪೂಜಾರಿ ಕಾರ್ಯನಿರ್ವಹಿಸಿದರು. ಒಟ್ಟು ಎರಡು ಸಾವಿರದ ತೊಂಬತ್ನಾಲ್ಕು ಮತದಾರರ ಪೈಕಿ ಒಂದು ಸಾವಿರದ ಒಂಬತ್ನೂರ ತೊಂಬತ್ನಾಲ್ಕು ಮತದಾರರು ತಮ್ಮ ಹಕ್ಕು ಚಲಾಯಿಸಿದರು. ಮತದಾನ ಮುಗಿದ ನಂತರ ರಾತ್ರಿ ಎಂಟು ಗಂಟೆಯವರೆಗೆ ಮತ ಎಣಿಕೆ ಪ್ರಕ್ರಿಯೆ ನಡೆದು ನಂತರ ಫಲಿತಾಂಶ ಪ್ರಕಟಿಸಲಾಯಿತು. ಫಲಿತಾಂಶ ಪ್ರಕಟಣೆಗೊಳ್ಳುತ್ತಿದ್ದಂತೆಯೇ ಸ್ವಾಭಿಮಾನಿ ಪೆನಲ್ನ ಸದಸ್ಯರು ಮತ್ತು ಬೆಂಬಲಿಗರು ಪಟಾಕಿ ಸಿಡಿಸಿ ಗುಲಾಲು ಎರಚಿ ಸಂಭ್ರಮಿಸಿದರು.
ವಿಡಿಯೋ ವಾಲೆ होते ವಿಡಿಯೋ पण.
ಈ ಚುನಾವಣೆಯಲ್ಲಿ ಸ್ವಾಭಿಮಾನಿ ಪೆನಲ್ನ ಅಣ್ಣಾಸಾಹೇಬ್ ತುಕಾರಾಂ ಜಾಧವ್, ಹೂವಣ್ಣ ಶಂಕರ್ ಚೌಗ್ಲೆ, ರಾಜಾರಾಮ್ ಅಪ್ಪಾಸಾಹೇಬ್ ಮಾನೆ, ಸುಭಾಷ್ ಅಪ್ಪಾಸಾಹೇಬ್ ಗೋಸರ್ವಾಡೆ, ತೇಜಶ್ರೀ ರವೀಂದ್ರ ಮಧಭಾವೆ, ರಾಮ್ಜಿ ಸುರೇಶ್ ಕಾಂಬ್ಳೆ, ಡಾಕ್ಟರ್ ಅಜಿತ್ ಕುಮಾರ್ ಅಣ್ಣಾಸಾಹೇಬ್ ಚಿಗರೆ. ಅದರಂತೆ ಶೇತ್ಕರಿ ಪೆನಲ್ನ ರಮೇಶ್ ಆತ್ಮರಾಮ್ ಪವಾರ್, ಅಣ್ಣಾಸಾಹೇಬ್ ಶಂಕರ್ ಚೌಗ್ಲೆ, ಲಕ್ಷ್ಮೀಬಾಯಿ ಸದಾಶಿವ್ ಮಿರ್ಜಿ, ಜ್ಯೋತಿಬಾ ಶಿವಾಜಿ ಸಾವಂತ್ ಇವರು ಆಯ್ಕೆಗೊಂಡು ಸದಸ್ಯರಾಗಿದ್ದಾರೆ. ಈ ಸಮಯದಲ್ಲಿ ಡಾಕ್ಟರ್ ಅಜಿತ್ ಕುಮಾರ್ ಚಿಗರೆ ಮತ್ತು ರಾಜಾರಾಮ್ ಮಾನೆ ಮಾತನಾಡಿ, ರೈತ ಸದಸ್ಯರು ನಮ್ಮ ಮೇಲಿನ ಎಲ್ಲ ಆರೋಪಗಳಿಗೆ ತಕ್ಕ ಉತ್ತರ ನೀಡಿದ್ದು ನಮ್ಮ ಪಾರದರ್ಶಕ ಆಡಳಿತಕ್ಕೆ ಮಣೆ ಹಾಕಿದ್ದಾರೆ. ಜೊತೆಗೆ ಹಿರಿಯ ಮುಖಂಡರಾದ ಪ್ರಕಾಶ್ ಹುಕ್ಕೇರಿ, ಡಾಕ್ಟರ್ ಪ್ರಭಾಕರ್ ಕೋರೆ ಹಾಗೂ ಶಾಸಕ ಗಣೇಶ್ ಹುಕ್ಕೇರಿ ಮಾರ್ಗದರ್ಶನದಲ್ಲಿ ನಾವು ಈ ಚುನಾವಣೆ ಎದುರಿಸಿದ್ದು ನಮಗೆ ಸಹಕಾರಿಯಲ್ಲಿ ಮತ್ತೊಮ್ಮೆ ಆಡಳಿತ ಮಾಡಲು ನೆರವಾಗಿದೆ ಎಂದರು.
ಇಂಗಳಿ ಇಂಗಳಿ ಗ್ರಾಮದಲ್ಲಿ ಒಂದು ಇತಿಹಾಸ ಆಗಿತ್ತು. ನಾ ಕಾಯಂ ಹೇಳ್ತಿದ್ದನ, ಸತ್ಯಕ್ಕೆ ಜಯ ಇರ್ತೈತಿ, ಸತ್ಯ ಯಾವಾಗ ಬಿ ಸಾಯಂಗಿಲ್ಲ. ಇವತ್ತು ಇಂಗಳಿ ರೈತರ ನಮ್ಮ ಸ್ವಾಭಿಮಾನಿ ವಿಕಾಸ್ ಪ್ಯಾನೆಲ್ ಬಹುಮತದಿಂದ ಆರಿಸಿ ತಂದ ಆ ಸತ್ಯ ಕರೆಕ್ಟ್ ಐತಿ ತೋರ್ಸಿದ. ಯಾಕಂದ್ರೆ ನಾ ಬಹಳ ಸಲ ಹೇಳಿದಾನ, ಗ್ಯಾರಂಟಿ ಕಾರ್ಡ್ ಗ್ಯಾರಂಟಿ ಕಾರ್ಡ್ important ಅಲ್ಲ, ನಾವ್ ಗ್ಯಾರಂಟಿ ಬರೋಬರ್ ಐತಿ.
ಈಗಾಗಲೇ ರಾಜಮಾನ್ಯ ಅವ್ರು ಹೇಳಿದಾರೆ, ನಮ್ಮ ಬಹಳಷ್ಟು ರೈತರ, ನಮ್ಮ ಬಹಳಷ್ಟು ನಮ್ಮ ಹಿರಿಯರ, ನಮ್ಮ ಬಹಳಷ್ಟು ಯುವಕರ ನಮಗ ಒಂದು ತಿಂಗಳಾಯ್ತು ಬಹಳಷ್ಟು ಕಷ್ಟಪಟ್ಟ ನಮ್ಮನ್ನ ಗೆಲ್ಲುವ ಸಲುವಾಗಿ ಬಹಳಷ್ಟು ಪ್ರಯತ್ನ ಮಾಡಿದರು. ಅವ್ರಿಗೆಲ್ಲರಿಗೂ ಪೈಲ ಧನ್ಯವಾದ ಹೇಳ್ತಾನೆ. ಅದೇ ತರ ಈಗಾಗಲೇ ಹೇಳಿದಾರ ನಮ್ಮ ವಿಕಾಸ್ ರತ್ನ ಪ್ರಕಾಶನ ಹುಕ್ಕೇರಿ, ಪ್ರಭಾಕರನ ಕೋರೆ, ಗಣೇಶನ ಹುಕ್ಕೇರಿ, ಇವ್ರೆಲ್ಲರೂ ಸಾಥ್ ಕೊಟ್ಟ ನಮಗ್ ಗೆಲ್ಲಿಸೋರ್ ಸಲುವಾಗಿ ಬಹಳಷ್ಟು ಪ್ರಯತ್ನ ಮಾಡಿದರು. ಅವ್ರಿಗೆ ನಾ ಬಹಳಷ್ಟು ಧನ್ಯವಾದ ಹೇಳ್ತಾನ. ಪೈಲ ಬಹಳ ಹೇಳ್ತೀನ, ಒಬ್ಬ ಜರಂಗೆ ಅದ ಅಂತ ಹೇಳ್ತೀನ, ಅನ್ನ ಜ ಅನ್ನ ಜಾಧವ್ ಜರಂಗೆ ಫ್ಯಾಕ್ಟರ್. ಯಾಕಂತಂದ್ರೆ ಇವ ಒಬ್ಬ ಸಾಮಾನ್ಯ ಸಾಮಾನ್ಯ ಮನುಷ್ಯ, ಒಬ್ಬ ಕೋಟ್ಯಾಧೀಶನ ಕೆಡದ ಬರ್ತಾ ಅಂತ ಪಟ್ಟಿಗೆ ರೈತ ಬಹಳಷ್ಟು ಸಲ ಹೇಳ್ತಾನ, ನಮ್ಮ ಹುಜುರ ಬಜುರ ಪಕ್ಷ ಐತೆ ಅಂತ ಹೇಳ್ತಿದ್ದು, ಅದೇ ತರ ತೋರಿಸಿದಾರ. ದಡಸ ಯಾರ ದಂಡಗೆ ಇದ್ರ ಅವ್ರಿಗೆ ಯಾರ್ದ ಯಾವ್ದಕ್ಕೆ ಇದ್ ತೋರ್ಸೋ ತೋರ್ಸೈತಿ. ನಮ್ಮ ಪೆನಲ್ ವಿಜಯ ಮಾಡಿಕೊಟ್ಟೈತಿ. ನಮ್ಮ ನಾಲ್ಕು ಕ್ಯಾಂಡಿಡೇಟ್ ಸೋತಿದಾರು. ಅದರ ಸಲುವಾಗಿ ನಮಗ್ ಬಹಳಷ್ಟು ನೋವು ಐತಿ. ಯಾಕಂದ್ರೆ ಅವ್ರನ್ನೆಲ್ಲರನ್ನು ತಗೊಂಡ ನಾವ್ರ ಮುಂದಿನ ನಿಮಗೆ ಏನ್ ಆಶ್ವಾಸನೆ ನಾವ್ ಹೇಳಿದವಲ್ಲ, ನಾವ್ರ ರೋಡ್ ಮ್ಯಾಪ್ ತಯಾರು ಮಾಡಂಗಿಲ್ಲ. ಯಾಕಂದ್ರೆ ಅದನ್ನ ಕಾಪಿ ಮಾಡ್ತಾರ. ಅದ್ರ ಸಲುವಾಗಿ ನಾವ್ರ ನಿಮ್ಗೆ ಏನ್ ಆಶ್ವಾಸ, ನಿಮ್ಗೆ ಏನೇನ್ ಬೇಕೈತಿ ಅದ್ ನಮ್ಗೆ ಗೊತ್ತೈತಿ. ಅದನ್ನೆಲ್ಲ ಅವ್ರ ನಾಲ್ಕು ಮಂದಿನ ತಗೊಂಡ ನಾವ್ರೆಲ್ಲ ವ್ಯವಸ್ಥಿತ ಎಲ್ಲ ನಮ್ಮ ದೊಡ್ಡ ಲೀಡರ್ಗಳನ್ನ ತಗೊಂಡ, ನಾವ್ರ ಊರಿನ ಹಿರಿಯರನ್ನ ತಗೊಂಡ ನಾವ್ರೆಲ್ಲರೂ ನಾವ್ರ ವ್ಯವಸ್ಥಿತ ಸೊಸೈಟಿ ನಡೆಸ್ತವು. ಮತ್ತ ಭ್ರಷ್ಟಾಚಾರ ಮಾಡಿಲ್ಲ ಇದ ನಿಮಗ್ ಮತ್ತೊಮ್ಮೆ ಎಲ್ಲರೂ ತೋರ್ಸ್ಕೊಟ್ರಿ, ನಮಗ ನಮಗ್ ಸರ್ಟಿಫಿಕೇಟ್ ಕೊಟ್ರಿ, ಇದ ನಮಗ್ ಸಾಕೈತಿ. ಧನ್ಯವಾದಗಳು.
आमदार गणेशअण्णा हुक्केरी यांच्या आशीर्वादानं आज या स्वाभिमानी विकास आघाडीचा विजय संपादन झालेला आहे. पण गड आला पण सिंह गेला असं म्हणतात. आमचे जे महत्वाचे चार उमेदवार होते, फार महत्वाचे होते, कारण त्याच्यामध्ये काहीतरी गुण होतं सेवा करण्याचे, त्याबद्दल आम्हाला थोडंसं खंत वाटतं. नाहीतर आज आमचा फार मोठा जल्लोष या इंगळी गावामध्ये झाला असता, पण नाविलाज झालेला आहे. पण जे नीतीनं जे दिलंय ते आम्ही आनंदाने स्वीकारतो. त्याचबरोबर ज्या गेल्या पंधरा दिवसापासून जे काही सर्वसामान्य कार्यकर्ते, नेते सर्वांनी आम्हाला अहोरात्र प्रयत्न करून रात्रीचा दिवस केला आणि खूप प्रयत्न करून आम्हाला या विजयापर्यंत तुम्ही नेऊन पोहोचवला. शतशः शतशः धन्यवाद देतो मी सर्वांना. आमचे आमचे राजकीय वडीलधारी, आमचे जिल्ह्याचे, आमच्या कर्नाटकाचे नेते, ज्याला विकास रत्न म्हणून भूषण मिळवलं जातं, अशा प्रकारचे प्रकाशना हुक्केरी आम्हाला खूप काही मदत केलं आणि त्यांच्या आधारावरती आमचं हे पॅनल होतं. आणि हा विजय आमचा नसून हा विजय प्रकाशना हुक्केरीचा आहे.
आणखीन एक महत्वाचं म्हणजे आम्हाला खूप काही सहन करावं लागलं. गेल्या पाच वर्षामध्ये आम्ही निस्वार्थ सेवा केलो, पण विनाकारण आमच्यावरती अपवाद येत होता, खोटा आरोप येत होते आणि आम्हाला असं वाटत होतं की आम्ही यातून बाहेर पडावं, आता कोणाला तर दुसऱ्याला नेमावं. पण तिकडे डॉक्टरांनी काय म्हटलं, अरे जर आम्ही याचं मागं सरलो तर खरोखरच ह्यांनी खाल्लेत, जणू काही भ्रष्टाचार केलेत असं होईल. त्यामुळं त्या आरोपासाठी आम्ही पुन्हा राहिलोय, नाहीतर आमच्या दुसऱ्या युवकांना आम्ही चान्स देणार होतो. आणि त्याची पोच होती सर्वसामान्य जनतेने, सभासदाने आम्ही किती पारदर्शक आहोत, आम्ही किती सत्य आहोत याचं पावती आज आम्हाला इंगळीकरांनी, इंगळीतील सर्व सभासदांनी दिलेले आहेत. येत्या येत्या दिवसामध्ये अशाच प्रकारचा सहकार आम्हाला दाखवा, आम्हाला अशीच आशीर्वाद करत राहावा. आम्ही निरंतर सेवा आम्ही करू आणि आम्ही जे काय आमचे उर्वरित सदस्य आमचे जे पराभूत झालेत त्यांना आम्ही घेऊनच कारभार करू, याची मी ग्वाही आज या ठिकाणी देतो.
ಇನ್ನು ಶೇತ್ಕರಿ ಪೆನಲ್ನ ಅಣ್ಣಾಸಾಬ್ ಪವಾರ್ ಮಾತನಾಡಿ, ರೈತರು ನೀಡಿರುವ ತೀರ್ಪನ್ನು ಒಪ್ಪಿಕೊಂಡು ರೈತರ ಪ್ರಗತಿಗಾಗಿ ಸಹಕಾರಿಯಲ್ಲಿ ಕಾರ್ಯನಿರ್ವಹಿಸುತ್ತೇವೆ ಎಂದರು. ಈ ಸಮಯದಲ್ಲಿ ಸಂಜಯ್ ಕುರ್ಚಿ, ಗಣಪತಿ ದನವಾಡೆ, ರಮೇಶ್ ಮುರ್ಚಿಟ್ಟಿ, ಚಂದ್ರಕಾಂತ್ ಲಂಗೋಟಿ, ಅಣ್ಣಾಸಾಬ್ ಸರಡಿ, ರಾಮ ಐಹೊಳಿ, ಸುನಿಲ್ ಪಾಟೋಳಿ, ಜ್ಞಾನಚಂದ್ರ ಟಿಕ್ಕಿ, ಮಾರುತಿ ಪವಾರ್, ಸಂಜಯ್ ಮಾನೆ, ಶೀಲಾ ಶಿಂದೆ, ಬಾಬಾ ಸಾಹೇಬ್ ಜುಗುಳಿ, ಶಂಕರ್ ಜಾಧವ್, ಬಾಳಾಸಾಹೇಬ್ ಗೋಸಿರ್ವಾಡೆ, ಬಾಹುಬಲಿ ಜುಗುಳಿ, ಅಶೋಕ್ ಮಗ್ದುಮ್, ಮೋಹನ್ ಪಾಟೋಳೆ, ಆನಂದ್ ಶೆಳ್ಕೆ, ಹನುಮಂತ್ ಪೂಜಾರಿ ಸೇರಿದಂತೆ ಹಲವು ಗಣ್ಯರು, ಗ್ರಾಮಸ್ಥರು, ರೈತ ಸದಸ್ಯರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಇಂಗ್ಳಿಯಿಂದ ರಾಜು ಕೋಳಿ.